ಇವಾಗ ಪ್ರತಿಯೊಬ್ಬರು ನಮಗೋಸ್ಕರ ಅವ್ರು ಇಲ್ಲಿ ಮಟ್ಟ ಬಂದಿರೋದು. ಸೊ ಇವತ್ತು ನಾವು ಫ್ರಂಟ್ ಹೋಗಿ ನಿಂತ್ಕೊಂಡು ಮಾತಾಡಿಲ್ಲ ಅಂತಂದರೆ ಇದ್ರ ಬಗ್ಗೆ ಯಾರು ಯೋಚನೆ ಮಾಡಲ್ಲ. ಇವತ್ತು ನಾ ನಾವೆಲ್ಲರೂ ಹೋಗಿ ಮಾಡೋದ್ರಿಂದ ಅಟ್ಲೀಸ್ಟ್ ನನಗಾಗಿಲ್ಲ ಅಂತಂದ್ರೆ ನಿಮ್ಮಲ್ಲಿ ಯಾರಾದರೂ ಒಬ್ರಿಗಾದ್ರೂ ಜಾಬ್ ಆಗ್ಬೋದಲ್ಲ. ಇವತ್ತು ನಮಗೆ ಬೇಡ, ನಾನು ಯಾಕೆ ಹೋಗಲಿ, ನಾನು ಯಾಕೆ ಹೋಗಲಿ ಅಂತ ಪ್ರತಿಯೊಬ್ರು ಹಿಂದೆ ಸರ್ಕೊಂಡು ಹೋದರೆ ನಾಳೆ ಯಾರು ಬಂದು ಮಾತಾಡ್ತಾರೆ? ಈಗ ಯಾರಿಗೋ ನಿಮ್ದು ಒಬ್ರು ಬ್ಯಾಕ್ಗ್ರೌಂಡ್ ಚೆನ್ನಾಗಿದ್ದಾರೋ ಅವ್ರವ್ರ ಬಿಸ್ನೆಸ್ ಮಾಡ್ಕೊಂಡು ಅವ್ರವ್ರು ಹೆಂಗಾರು ಹೋಗ್ತಾರೆ. ಇಲ್ಲಿ ಎಷ್ಟೋ ಅಟ್ಲೀಸ್ಟ್ ಮಿನಿಮಮ್ ಒಂದು ಟ್ವೆಂಟಿ ಫೈವ್ ಪರ್ಸೆಂಟ್ ಆದರೂ ನಾವು ಎಲ್ಲೋ ಹಳ್ಳಿಯಿಂದ ಬಂದವರು, ಬಡ ಜನರು ಎಲ್ಲ ಇಲ್ಲಿ ಇರ್ತೀವಲ್ಲ, ಅಟ್ಲೀಸ್ಟ್ ನಮ್ಮಲ್ಲಿ ನಾವೆಲ್ಲರೂ ಹೋಗಿ ಕೇಳೋದ್ರಿಂದ ಅವರು ಟ್ವೆಂಟಿ ಫೈವ್ ಪರ್ಸೆಂಟಲ್ಲಿ ಯಾರಿಗಾದ್ರೂ ಒಂದು ಹತ್ತು ಜನಕ್ಕೆ ಹತ್ತು ಪರ್ಸೆಂಟ್ ಆದರೂ ಜಾಬ್ ಆಗ್ಬೋದಲ್ಲ. ಇವತ್ತು ನಾ ಬೇಡ ನಾ ಬೇಡ ಅಂತ ಕೇಳ್ಕೊಂಡು ಹಿಂದೆ ನಿಂತ್ಕೊಂತ ಹೋದ್ರೆ ಎಷ್ಟು ದಿನ ಅಂತ ಇಲ್ಲೇ ಲೈಬ್ರರಿಯಲ್ಲಿ ಕಳಿಬೇಕು? ಒಂದು ವರ್ಷ ಕಳೆದು, ಎರಡು ವರ್ಷ, ಮೂರು ವರ್ಷನೂ ಇಲ್ಲೇ ಕಳ್ಕೊಂತ ಕುಂತ್ರೆ what about future? ಈಗಿನ ಲೈಫ್ ಸ್ಪ್ಯಾನ್ ಅಂತೂ ನಿಮ್ಗೆ ಗೊತ್ತಿದೆ, ತರ್ಟಿ ಫೈವ್ ಫಾರ್ಟಿ ಅನ್ನತ್ಲೆ ಹಾರ್ಟ್ ಅಟ್ಯಾಕ್ ಆಗೋದು. ಅದು ಅಷ್ಟರಲ್ಲೇ ಲೈಫ್ ಸ್ಪ್ಯಾನ್ ಬರೀ ಓದೋದ್ರಲ್ಲೇ ಕಳೆದ್ಬಿಟ್ರೆ ಯಾರು ಹೆಂಗೆ ಜೀವನ ಮಾಡೋಕ್ಕಾಗುತ್ತೆ? ಸೊ ಯಾರಾದರೂ ಫ್ರಂಟ್ ಹೋಗಿ ನಿಂತ್ಕೊಂಡು ಕೇಳಿದ್ರೆ, ಮೊನ್ನೆ ಧಾರವಾಡದಲ್ಲಿ ಅವ್ರು ಪ್ರೊಟೆಸ್ಟ್ ಮಾಡಿದ್ರು. ಸೊ ಹಂಗಾಗಿ ಆದಮೇಲೆ ಅದೊಂದು ಏನೋ ಸ್ವಲ್ಪ ಸಮಾಧಾನ, ಸ್ಟೂಡೆಂಟ್ಸ್ ಸ್ವಲ್ಪ ಸಮಾಧಾನವಾಗಿರಲಿ ಅಂತ ಅಷ್ಟು ಪೂರ್ತಿ ಅವ್ರು ಮಾಡಿದರು. ನೆಕ್ಸ್ಟ್ ಹಂಗೆ ಬಿಟ್ಟರು. ಇವಾಗ ನಾವೆಲ್ಲರೂ ಒಗ್ಗಟ್ಟಾಗಿ ಕೂಡಿ ಮಾತಾಡಿ ಹೋಗಿ ಕೇಳಿಲ್ಲ ಅಂತಂದರೆ ಇದ್ರ ಬಗ್ಗೆ ಅವ್ರು ವರಿ ಮಾಡ್ಕೊಳ್ಳಲ್ಲ. ಸೊ ಒನ್ ಡೇ, ಈ ಎರಡು ವರ್ಷ ಕೂತ್ಕೊಂಡು ಓದಿರ್ತೀರಾ, ಒನ್ ಡೇ ಎಲ್ಲೂ ಟೈಮ್ ವೇಸ್ಟ್ ಮಾಡಿರಲ್ವಾ ನೀವು? ಒನ್ ಡೇ ಎಲ್ಲರೂ ಒಗ್ಗಟ್ಟಾಗಿ ಹೋಗಿ ಮಾತಾಡಿದರೆ ಅಟ್ಲೀಸ್ಟ್ ಹಾಗಾದ್ರೆ ಆಗುತ್ತಲ್ಲ. ಒಬ್ರಿಗೆ ಅಟ್ಲೀಸ್ಟ್ ಲೈಬ್ರರಿಯಿಂದ ಒಬ್ಬೊಬ್ರು ಆದ್ರೂ ಜಾಬ್ ಮಾಡ್ಕೊಂಡು ಹೋಗೋಕ್ಕಾದ್ರೂ ಆಗುತ್ತಲ್ಲ. ಹೋಗಿ ಮಾತಾಡಿಲ್ಲ ಅಂತಂದರೆ ನಾವೇ ನಮ್ಗೆ ಯಾಕೆ ಬೇಕು, ನಮ್ಗೆ ಯಾಕೆ ಬೇಕು ಅಂತ ಹಿಂದಕ್ಕೆ ಸರ್ಕೊಂಡು ಕೂತ್ಕೊಂಡು ಆಯ್ತು ಬಿಡಪ್ಪ ಹೋಗೋರು ಹೋಗ್ತಾರೆ, ನಾನು ನನ್ನ ಪಾಡಿಗೆ ಓದಿದ್ರೆ ಒಂದಿನ ಓದ್ಬಿಟ್ಟು ಮುಗಿಸ್ಬಿಡ್ತೀರಾ? ಆಗಿದ್ರೆ ಒಂದಿನ ಹೋಗಿ ಅಲ್ಲಿ ಹೋಗಿ ಮಾತಾಡಿದ್ರೆ ತಾನೇ ಅವ್ರವ್ರ ಮಕ್ಕಳು, ರಾಜಕಾರಣಿಗಳ ಮಕ್ಕಳು ಹಾಯಾಗಿ ಆರಾಮಾಗಿರ್ತಾರೆ. ನಾವು ಒದ್ದಾಡ್ತಾ ಇರೋದು ಇಲ್ಲಿ ಮೂರು ವರ್ಷ ಗಂಟ್ಲೆ ಇಲ್ಲಿ library fees, P G fees, ಹಾಂ ಎಷ್ಟೊಂದೆಲ್ಲ ಖರ್ಚು ಮಾಡ್ಕೊಂಡು ಇಲ್ಲಿ ಇರ್ತಿರ್ತೀವಿ. ಒನ್ ಡೇ ಹೋಗಿ ಮಾಡೋದ್ರಿಂದ ಅಟ್ಲೀಸ್ಟ್ ಸೆಂಟ್ರಲಿಂದ ನೋಟಿಫಿಕೇಶನ್ ಒಂದು ವರ್ಷ ಆದ್ರೂ ಮಿಸ್ ಆಗೋದು ನೋಡಿದ್ದೀರಾ? ಯಾಕ್ರಿ ನಮ್ಮ ಕರ್ನಾಟಕ ಪಾಪ್ಯುಲೇಷನ್ ಎಷ್ಟೈತ್ರಿ? ಇವ್ರ ನೋಟಿಫಿಕೇಶನ್ ಬಿಡೋದು ಎಷ್ಟೈತ್ರಿ? ಯಾಕ್ರಿ ಹೋಗಿ ಯಾರು ಪ್ರಶ್ನೆ ಮಾಡ್ತಿಲ್ಲ? ಅವ್ರಿಗೆ ಏನ್ರಿ ಯೂಸ್ ಬಂದು ನಮಗೋಸ್ಕರ ಬಂದು ನಾವು ಅಲ್ಲಿಂದ ಇಲ್ಲಿ ಖರ್ಚು ಮಾಡ್ಕೊಂಬಂದು ನಮಗೋಸ್ಕರ ಹೇಳೋದ್ರಲ್ಲಿ ಅವ್ರಿಗೇನ್ರಿ ಯೂಸ್ ಇದೆ? ಒನ್ ಡೇ ಎಲ್ರು ಯೂನಿಟಿ ತೋರಿಸ್ರಿ. ನಮ್ಮಲ್ಲಿ ಯೂನಿಟಿ ಇರ್ಲಾರ್ದಕ್ಕೆ ಹಿಂಗೆ ಬ್ಯಾಕ್ವರ್ಡ್ ಉಳ್ತಾ ಇರೋದು ನಾವು. ನಿಮ್ಮಲ್ಲಿ ಯೂನಿಟಿ ಇದ್ರೆ ಬರ್ರಿ ಮುಂದ್ಗಡೆ ಎಲ್ಲರೂ. ಅಟ್ಲೀಸ್ಟ್ ನೀವು ಬ್ಯಾಕ್ಗ್ರೌಂಡ್ ಚೆನ್ನಾಗಿರೋರು, ನೀವು ಆಮೇಲೆ ನಿಮ್ಮ ನಾಲೆಜ್ ಪರ್ಪಸ್ ಬಂದು ನೀವು ಹಿಂದಕ್ಕೆ ಹೋದ್ರು ಅಟ್ಲೀಸ್ಟ್ ನಿಮ್ಗೆ ನಾಲೆಜ್ ಆದರೂ ಉಳಿತೈತಿ. ಬಟ್ ಜಾಬ್ಗೋಸ್ಕರ ಅಂತ ಬಂದಿರೋರಲ್ಲಿ ಟ್ವೆಂಟಿ ಫೈವ್ ಪರ್ಸೆಂಟಲ್ಲಿ ಅಟ್ಲೀಸ್ಟ್ ಒಂದು ಟೆನ್ ಪರ್ಸೆಂಟ್ ಆದರೂ ಜಾಬ್ ಸಿಗುತ್ತೆ. ಸೊ ಯೂನಿಟಿ ಇರಲಿ, ಯೂನಿಟಿ ತೋರಿಸ್ರಿ. ಒನ್ ಡೇ ಎಲ್ಲರೂ ಹೋಗೋಣ, ಮಾತಾಡೋಣ. ಅಂಟಿಲ್ ಅನ್ಲೆಸ್ ಮಾತಾಡೋರ್ಗು ಅವ್ರು ಏನಕ್ಕೆ ಬರಲ್ಲ. ಅದು ನಮ್ಮ ರಾಜಕಾರಣಿ ಹೆಂಗದಂತ ನಿಮ್ಗೆ ಗೊತ್ತಿದೆ. ಸೊ ಯಾರು ನಮಗೋಸ್ಕರ ಮತ್ತೆ ಆಮೇಲೆ ನಮ್ಮ ಮೇಲೆ ಏನಾಗುತ್ತೋ ಏನೋ ಇದೆಲ್ಲ ಬೇಡ. ಮಾತಾಡೋರ್ಗು ಸ್ಟೂಡೆಂಟ್ಸಿಗೆ ನ್ಯಾಯ ಸಿಗಲ್ಲ. ಸೊ ಎಷ್ಟು ದಿನ ಅಂತ ನಾವು ಇಲ್ಲೇ ಕೊಡೋಕ್ಕಾಗುತ್ತೆ? ಫ್ರೀ ಯಾರಾದರೂ ಕೊಡ್ತಾರಾ ಈ ಲೈಬ್ರರಿನ? ಫ್ರೀ ಯಾರಾದರೂ ಇದ್ದೀರಾ ಈ ಲೈಬ್ರರಿಲಿ? ಪಿ ಜಿಲಿ ಯಾರಾದರೂ ಫ್ರೀ ಇದ್ದೀರಾ? ದುಡ್ಡು ಕಷ್ಟಪಟ್ಟು ಕಳಿಸ್ತಿದ್ದಾರೆ, ನಾವೇನಾದರೂ ನಮ್ಮ ಪೇರೆಂಟ್ಸಿಗೆ ಕೊಡಬೇಕಲ್ವಾ?
Very good.
ನಮ್ಮ ಪೇರೆಂಟ್ಸಿಗೆ ನಾವೇನಾದರೂ ಕೊಡಬೇಕಲ್ವಾ? ನಮ್ಮ ಪೇರೆಂಟ್ಸಿಗೆ ನಾವೇನಾದರೂ ಕೊಡ್ಬೇಕಂತಂದ್ರೆ ಒನ್ ಡೇ ಹೋಗಿ ನಾವು ಅಲ್ಲಿ ಮಾತಾಡಬೇಕು. ನೀವು ಇಲ್ಲೇ ಹೋಗಿ ಒನ್ ಡೇ ಮಾತಾಡಿಲ್ಲ ಅಂತಂದ್ರೆ ನಾಳೆ ಕೆ ಎ ಎಸ್ ಆಫೀಸರ್ ಆಗಿ, ತಹಸೀಲ್ದಾರ್ ಆಗಿ ಏನ್ರಿ ಮಾಡ್ತೀರಾ?
ಒನ್ ಡೇ ಹೋಗಿ ನೀವೇ ಇವತ್ತಿಲ್ಲಿ ಏನು ಮಾತಾಡಿಲ್ಲ ಅಂತಂದ್ರೆ ನಾಳೆ ತಹಸೀಲ್ದಾರ್ ಆಗಿ, ಕೆ ಎ ಎಸ್ ಆಫೀಸರ್ ಆಗಿ ಏನ್ರಿ ನಿಭಾಯಿಸ್ತೀರಾ ನೀವು? ಇವತ್ತು ಹೋಗಿ ಫ್ರಂಟ್ ನಿಂತ್ಕೊಂಡು ಮಾತಾಡಿದ್ಮೇಲೆ ನೀವು ಏನಾದರೂ ನಿಭಾಯಿಸಕ್ಕೆ ಸಾಧ್ಯ. ನನ್ಗೆ ಯಾಕೆ ಬೇಕು, ನನ್ಗೆ ಯಾಕೆ ಬೇಕು ಅಂತ ಇಲ್ಲೇ ಕೂತ್ಕೊಂಡ್ರೆ you can't do anything, guys. Thank you.